Welcome to Sukum ಅಡುಗೆ ಮನೆ. ಇವತ್ತು ನಾನು ಇನ್ಸ್ಟೆಂಟಾಗಿ ಮಿಕ್ಸ್ ಫಲೋದ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದು ಎಲ್ಲ ರೆಡಿಮೇಡಾಗಿ ನಮ್ಗೆ ಮಿಕ್ಸ್ ಆಗಿರೋ ಫಲೋದ ಪ್ಯಾಕೆಟ್ ಇರುತ್ತಲ್ಲ, ಆ ಪ್ಯಾಕೆಟಿಂದ ನಾನು ಇವತ್ತು ಫಲೋದ ಮಾಡೋದು ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡುನೂರು ಗ್ರಾಮಷ್ಟು ಇದು ಫಲೋದ ಮಿಕ್ಸ್ ಪ್ಯಾಕೆಟ್ ಐತಲ್ಲ, ಈ ಪ್ಯಾಕೆಟನ್ನು ತಂದುಬಿಟ್ಟು ನಾವಿಲ್ಲಿ ಇದು ಎರಡುನೂರು ಗ್ರಾಮಷ್ಟು ಪ್ಯಾಕೆಟ್ಗೆ ನಮ್ಗೆ ಇಲ್ಲಿ ನಮ್ಗೆ ಒಂದು ಲೀಟ್ರನಷ್ಟು ನಮ್ಗೆ ಹಾಲು ಬೇಕಾಗುತ್ತೆ. ಒಂದು ಲೀಟ್ರ್ ಹಾಲಿಗೆ ನಾವು ಒಂದು ಗ್ಲಾಸ್ನಷ್ಟು ಇಲ್ಲಿ ನೀರು ಹಾಕಿಬಿಟ್ಟು ಈ ಹಾಲು ಏನೈತಲ್ಲ ಇದನ್ನು ಸ್ವಲ್ಪ ನಾವು ಕಾಯ್ಲಿಕ್ಕೆ ಇಡೋಣ. ಇದು ಮೀಡಿಯಮ್ ಉರಿಯಲ್ಲಿ ಹಾಲು ಸ್ವಲ್ಪ ಕಾಯಿಸ್ಕೊಳ್ಳೋಣ. ಹಾಲು ಬಿಸಿ ಆದಮೇಲೆ ಇದಕ್ಕೆ ನಾವೇನು ಫಲೂದ ಪ್ಯಾಕೆಟ್ ತೊಗೊಂಡಿರ್ತೇವಲ್ಲ, ಆ ಪ್ಯಾಕೆಟನ್ನು ನಾವಿಲ್ಲಿ ಕಟ್ ಮಾಡಿಬಿಟ್ಟು ಈ ಬಿಸಿಯಾಗಿರೋ ಹಾಲಿಗೆ ನಾವು ಇದನ್ನು ಸೇರಿಸಿಬಿಟ್ಟು ಇದನ್ನು ಹಾಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ನಾವು ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ಈ ಥರ ಪೂರ್ತಿಯಾಗಿ ಹಾಕಿ ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೊಳ್ಳೋಣ. ಇದು ಕೈಯಾಡ್ಸಿದ ಮೇಲೆ ಇದನ್ನು ಹತ್ತರಿಂದ ನಾವು ಹದಿನೈದು ನಿಮಿಷ ಕಾಲವರೆಗೂ ನಾವು ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ನಾವು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇದರಲ್ಲಿರೋ ಶಾವಿಗೆ ಆಗಲಿ ಹಾಗೆ ಇದರಲ್ಲಿ ಸಕ್ಕರೆ ಎಲ್ಲ ಏನು ಹಾಕಿರ್ತಾರಲ್ಲ ಅದೆಲ್ಲ ಚೆನ್ನಾಗಿ ಹಾಲಿನ ಜೊತೆ ಹೊಂದ್ಕೊಳ್ಳೋವರೆಗೂ ಇದನ್ನು ಸಣ್ಣ ಉರಿಯಲ್ಲಿ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಇದು ಈ ಸುಡು ಸುಡು ಬಿಸಿಲಿಗೆ ಈ ಥರ ತಣ್ಣಗೆ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಇದನ್ನು ಕುಡಿಬೋದು. ಇದಕ್ಕೆ ಇದ್ರ ಜೊತೆ ನಾವು ಐಸ್ ಹಾಕಿಬಿಟ್ಟು ಕುಡಿಯೋದ್ರಿಂದ ಇದು ಸ್ವಲ್ಪ ನಮ್ಗೆ ತಣ್ಣಗೆ ಅನಿಸುತ್ತೆ. ಹಾಗಾಗಿ ನಾನು ಈ ಬೇಸಿಗೆ ಕಾಲಕ್ಕೆ ಇದು ಫಲೋದ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇದು ಕುದೀತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲ ಇದು ಚೆನ್ನಾಗಿ ಕುದ್ದ ಮೇಲೆ ಇದನ್ನು ನಾವು ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಈ ಥರ ಕುದಿ ಬಂದಮೇಲೆ ಇವಾಗ ನಮ್ಗೆ ಫಲೂದ ಅನ್ನೋದು ರೆಡಿಯಾಗಿದೆ. ಇದರಲ್ಲಿರೋ ಶಾವಿಗೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಹಾಗಾಗಿ ನೋಡಿ, ಈ ಥರ ಕುದಿಸ್ಕೊಂಡ್ಮೇಲೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾವು ಪೂರ್ತಿಯಾಗಿ ತಣ್ಣಗಾಗೋಕೆ ಬಿಡಬೇಕಾಗತ್ತೆ. ಯಾಕಂದ್ರೆ ಇದು ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ನಾವು ಒಂದು ನಾಲ್ಕರಿಂದ ಐದು ತಾಸುವರೆಗೂ ನಾವು ಫ್ರಿಜ್ಜಲ್ಲಿಟ್ಟು ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ನಾವು ಪೂರ್ತಿ ರಾತ್ರಿವರೆಗೂ ಇದನ್ನು ಫ್ರಿಜ್ಜಲ್ಲಿಟ್ಟು ಬೆಳಗ್ಗೆ ಇದನ್ನು ನಾವು ಯೂಸ್ ಮಾಡ್ಬೋದು. ಹಾಗೆ ಇಲ್ಲಪ್ಪ ಅಂದ್ರೆ ಮಧ್ಯಾಹ್ನ ಆದರೂ ನಾವು ಇದನ್ನು ತೆಗೆದುಬಿಟ್ಟು ನೋಡಿ, ಇವಾಗ ತಣ್ಣಗಾಗಿದೆ. ತಣ್ಣಗಾಗಿರೋ ಫಲೂದನ ಇದನ್ನು ನಾನು ಫ್ರೀಜರಲ್ಲಿಟ್ಟು ನಾಲ್ಕರಿಂದ ಐದು ತಾಸು ಇದನ್ನು ಬಿಡ್ತೇನೆ. ಆಮೇಲೆ ನೋಡೋಣ ಇದು ಯಾವ ಥರ ನಮ್ಗೆ ಫಲೂದ ಅನ್ನೋದು ರೆಡಿಯಾಗಿದೆ ಅಂತ. ನೋಡಿ, ಇವಾಗ ನಾವು ಇದನ್ನು ನಾಲ್ಕರಿಂದ ಐದು ತಾಸು ಫ್ರಿಜ್ಜಲ್ಲಿ ತಣ್ಣಗಾಗಿ ಇಟ್ಟಿದ ಮೇಲೆ ಇವಾಗ ಸ್ವಲ್ಪ ನಮ್ಗೆ ಗಟ್ಟಿಯಾಗಿ ಬಂದಿದೆ. ಇದು ಆರಿದ ಮೇಲೆ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗಿದೆ. ಇವಾಗ ನಮ್ಗೆ ಫಲೂದ ಅನ್ನೋದು ರೆಡಿಯಾಗಿದೆ. ಇದನ್ನು ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೇನೆ. ಇದನ್ನು ಗ್ಲಾಸಿಗೆ ಹಾಕಿಬಿಟ್ಟು ಇದು ನಾಲ್ಕರಿಂದ ಐದು ಗ್ಲಾಸ್ವರೆಗೂ ನಮ್ಗೆ ಫಲೂದ ಅನ್ನೋದಾಗುತ್ತೆ. ಇದಕ್ಕೆ ಸ್ಟ್ರಾಬೆರಿ ಫ್ಲೇವರ್ ಐಸ್ ಕ್ರೀಮ್ ಆದರೂ ಹಾಕ್ಕೋಬೋದು ಅಥವಾ ಬೇರೆ ಫ್ಲೇವರ್ ಐಸ್ ಕ್ರೀಮ್ ಆದರೂ ಹಾಕ್ಕೋಬೋದು. ಇದ್ರ ಜೊತೆ ಐಸ್ ಕ್ರೀಮು ಹಾಗೆ ಡ್ರೈ ಫ್ರೂಟ್ಸ್ ಇಷ್ಟಪಡೋರು ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ಹಾಕ್ಕೊಂಡು ಈ ಬೇಸಿಗೆ ಕಾಲಕ್ಕೆ ಇದು ತುಂಬಾ ನಮ್ಗೆ ಒಂಥರ ತಂಪಾಗಿ ಅನಿಸುತ್ತೆ. ಹಾಗಾಗಿ ಇವತ್ತು ನಾನು ಈ ಫಲೂದ ಇನ್ಸ್ಟೆಂಟಾಗಿ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ಮಾಡ್ಕೋಬೋದು. ಸಬ್ಜಾ ಬೀಜ ಹಾಗೆ ಶಾವಿಗೆ, ಸಕ್ಕರೆ ಹಾಗೆ ಅದ್ರ ಜೊತೆ ಕಲರ್ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಸಪ್ರೇಟಾಗೂ ಮಾಡ್ತಾರೆ. ನಾನಿಲ್ಲಿ ಇನ್ಸ್ಟೆಂಟ್ ಫಲೂದ ಪ್ಯಾಕೆಟಿಂದ ಯಾವ ಥರ ಫಲೂದ ಮಾಡೋದಂತ ತೋರಿಸಿದ್ದೇನೆ ನೋಡಿ. ಇದು ಒಂದು ಸಲ ನೀವು ಮಾಡಿಕೊಂಡು ಟೇಸ್ಟ್ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.